கிறிஸ்தவம் செயல்பாடு எப்படி தெரியுமா இருக்கு இன்னைக்கு ரொம்ப ரொம்ப கபலப்படக்கூடிய அளவுக்கு இன்னைக்கு கிறிஸ்தவத்து செயல்பாடு போயிட்டு இன்னைக்கு ஏன் எனக்கு எப்படி 12 ಆ ವರ್ಷ ಅಂದ್ರೆ 11ನೇ ವರ್ಷ ಅಂದ್ರೆ 15ನೇ ವರ್ಷದಲ್ಲಿ ಎப்படி ಕ್ರಿಸ್ತರು ಮಕ್ಕಳು ಬಾಳ್ತಾಳೋ ಆ ಗಡವಿಗೇ ಮೋಸಮ್ಮ இன்னಿಗೆ 2025 ರಲ್ಲಿ ಕ್ರಿಸ್ತರು ಮಕ್ಕಳಾಗಿ ನಾವು ಬಾಳ್ತೀ ಸಂಪು ಎಷ್ಟೇ ಮಟ್ಟವ ಬಾಳ್ತಾರೆ ಆಟವಕ್ಕೆ ಕಟ್ಟಿ ಕೊಡಕらず ಒಂದು ವಾಳ್ಕೆಯ ನಾವು ಬಾಳ್ಕತೆ ಅನಾ ಗತಿಮಾಸ್ರೆ ನಾನು ಯೇಸುವೆ ಎಚ್ಚೆಪಿದ್ದೆ ಇರ್ಕ ನಾನು ಯೇಸುವಿನ ಬೆಳೆ